ಎಲ್ಲಿ ನೋಡಿ ನೀವು ಮೋದಿಯವರ ಸಂಪೂರ್ಣವಾದಂಥ ಕಾರ್ಯತಂತ್ರ ಏನು ಅಂತಂದರೆ ಮಹಿಳೆಯರ ಸಬಲೀಕರಣ. ಪುರುಷ ಯಾಜಮಾನ್ಯತೆಯ ಪರಾಕ್ರಮದ ಪೌರುಷದ ಅಲ್ಲ ಇದು, ಇದು ಹೀನತೆಯ ಪ್ರದರ್ಶನ, ಲಜ್ಜೆಗೇಡಿತನದ ಪ್ರದರ್ಶನ, ನಡತೆಗೆಟ್ಟ ವ್ಯಕ್ತಿತ್ವದ ಪ್ರದರ್ಶನ ಇದು. ಈ ದೇಶವೇ ತಲೆ ತಗ್ಗಿಸಬೇಕಾದಂಥ ಪ್ರಶ್ನೆ ಇದು. kanganaranauth ಮತ್ತು hemamalini ಅವರ ವಿಷಯದಲ್ಲಿ ನೀವು ಇಷ್ಟು ಮಾತಾಡ್ತೀರಿ ಅಂತಾದರೆ ನಿಮ್ಮ ಒಳಗಡೆ ಹೆಣ್ಣು ಮತ್ತು ಹೆಣ್ಣಿನ ಅಸ್ತಿತ್ವದ ಬಗ್ಗೆ ಎಂಥ ಒಂದು ಕ್ಷುದ್ರವಾದಂಥ, ಕ್ಷುಲ್ಲಕವಾದಂಥ, ಹೇಸಿಗೆಯಾದಂಥ ಒಂದು ಹಳವಂಡ ಇರಬಾರ್ದು ಹೇಳಿ. ನೀವು ಎಷ್ಟೆಲ್ಲ ಪ್ರಧಾನಿಯನ್ನ ನಿಂದನೆ ಮಾಡ್ತೀರೋ ಈ ದೇಶದಲ್ಲಿ ಅವರಿಗೆ ವಂದಿಸುವ ಜನಸಂಖ್ಯೆ ಜಾಸ್ತಿ ಆಗತ್ತೆ. ಗಾಂಧಿ ಗಾಂಧಿ ಕುಟುಂಬವನ್ನು ತೆಗಳುವುದನ್ನು ಬಿಟ್ಟರೆ ಅಭಿವೃದ್ಧಿ ಬಗ್ಗೆ ಮಾತಾಡುವುದಿಲ್ಲ. ಏನು ಕಣ್ಣು ಮಂಜಾಗಿದೆಯೋ ಅಥವಾ ಕಣ್ಣಿನ ಶಕ್ತಿಯನ್ನೇ ಕಳ್ಕೊಂಡಿದೆಯಾ Congress? ನಮಸ್ತೆ, bganapathinews ಚಾನಲ್ಲಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಒಂದು ಸಮಗ್ರವಾದಂಥ ವಿಶ್ಲೇಷಣೆಯನ್ನು ನಾನು ಮಾಡಿದ್ದೆ. ಈ ಹೊತ್ತಿನಲ್ಲಿ ದೇಶದಲ್ಲಿ ಎಲೆಕ್ಷನ್ ನಡೆದರೆ ಯಾವ್ಯಾವ ಪಕ್ಷ ಎಷ್ಟೆಷ್ಟು ಮತವನ್ನು ಅಥವಾ ಕ್ಷೇತ್ರವನ್ನು ಗೆಲ್ಲಬಹುದು ಅನ್ನುವಂಥ ರಾಷ್ಟ್ರೀಯ ವಾಹಿನಿಯ ಎನ್ ಡಿ ಟಿ ವಿಯ ಸಮೀಕ್ಷೆಯನ್ನು ನಿಮ್ಮೆದುರು ಇಟ್ಟಿದ್ದೆವು. ಎನ್ ಡಿ ಎ ಮುನ್ನೂರ ತೊಂಬತ್ತೊಂಬತ್ತು, ಆಮೇಲೆ I N D A ಎಷ್ಟು? ಕೇವಲ ತೊಂಬತ್ತ ಎಂಟು, ಅದರ ಜೊತೆಗೆ Congress ಮೂವತ್ತೆಂಟು ವೈಯಕ್ತಿಕವಾಗಿ. ಹದಿನೇಳು ರಾಜ್ಯದಲ್ಲಿ ಸೊನ್ನೆ ಸಾಧನೆ Congress. ವೆಸ್ಟ್ ಬೆಂಗಾಲದ ನಲವತ್ತೆರಡು ಸೀಟಿನಲ್ಲಿ ಇಪ್ಪತ್ತೆರಡು ಸೀಟನ್ನು bjp ಗೆಲ್ತದೆ. ದಕ್ಷಿಣದಲ್ಲಿ ತಮಿಳುನಾಡಿರ್ಬೋದು, ತೆಲಂಗಾಣ ಇರ್ಬೋದು, ಕೇರಳ ಇರ್ಬೋದು, ಅಲ್ಲಿ ಪ್ರಥಮ ಬಾರಿಗೆ ಐತಿಹಾಸಿಕ ಅನ್ನುವ ರೀತಿಯಲ್ಲಿ ನಂಬರ್ಸನ್ನು ಈ ಸರಿ ಪಡಲಿಕ್ಕಿದೆ. bjp ನಾನೂರರ ಗಡಿಯನ್ನು ಖಂಡಿತವಾಗಿ ಮುಟ್ಟಬಲ್ಲದು ಅನ್ನುವಂಥ ಒಂದು ಸಮೀಕ್ಷೆ. Congress ಇನ ಮಹಾನೇತಾರಗಳೆಲ್ಲ bjpಗೆ ಸೇರ್ತಾ ಇದ್ದಾರೆ. ಅವರು Congress ಇನ ದೌರ್ಬಲ್ಯವನ್ನು ಯಾವ ರೀತಿಯಲ್ಲಿ ಪಟ್ಟಿ ಮಾಡ್ತಾ ಇದ್ದಾರೆ ಅನ್ನೋದನ್ನು ನಿಮ್ಮೆದುರು ಇಟ್ಟಿದ್ದೆವು. Congress ಇನಲ್ಲಿ ನಾಯಕತ್ವ ಇಲ್ಲ, Congress ಇನಲ್ಲಿ ದೂರದರ್ಶಿತ್ವ ಇಲ್ಲ, Congress ಇನಲ್ಲಿ ಬರ್ ಒಂದು ಭಾರತದ ಬಗ್ಗೆ ಯಾವುದೇ ಭವಿಷ್ಯದ ಒಂದು ನೀಲನಕ್ಷೆಯೇ ಇಲ್ಲ. ಎಲ್ಲವೂ ಹಳೆ ಸಿದ್ಧಾಂತ, ಅದು ಔಟ್ಡೇಟೆಡ್ ಆಗಿದೆ.
ಅನ್ನುವಂಥದ್ದನ್ನು ಆ ಪಕ್ಷದಲ್ಲಿ ಹತ್ತು ವರ್ಷಗಳ ಕಾಲ ವಕ್ತಾರಿಕೆಯನ್ನು ಮಾಡದಂಥವರೇ ಬಿ ಜೆ ಪಿಗೆ ಬಂದು ಮಾತಾಡ್ತಾ ಇದ್ದಾರೆ. ಇದನ್ನೆಲ್ಲ ನೀವು ಕೇಳಿದ್ದೀರಿ. ನಾನು ಯಾಕೆ ಈ ಪೀಠಿಗೆಯನ್ನು ಹೇಳಿದೆ ಅಂತಂದರೆ, Congress ತನ್ನ ಹತಾಶೆಯನ್ನು ಅಥವಾ ತನ್ನ ಇಡೀ ಕಣ್ಣೆದುರಿರುವ ಸೋಲಿನ ಛಾಯೆಯನ್ನು ಕಂಡು ಅದು ಎಷ್ಟರ ಮಟ್ಟಿಗೆ ಬೆಚ್ಚಿದೆ, ಫ್ರಸ್ಟ್ರೇಟ್ ಆಗಿದೆ, ಹತಾಶೆಗೊಂಡಿದೆ, ಆ ಹತಾಶೆಯ ಜ್ವಾಲಾಗ್ನಿ ಅವರನ್ನು ಹೇಗೆ ಯಾವ ರೀತಿಯಲ್ಲಿ ಅದು ನೆಲೆ ತಪ್ಪಿಸ್ತಾ ಇದೆ ಅನ್ನೋದಕ್ಕೆ ಒಂದಿಷ್ಟು ಉದಾಹರಣೆಗಳನ್ನೇ ಇವತ್ತು ನಿಮ್ಮ ಹತ್ರ ಕೊಡಬೇಕಾಗಿದೆ. ಯಾಕೆಂತಂದರೆ ಬೇಟಿ ಬಚಾವೋ ಬೇಟಿ ಪಡಾವೋ, ನಾರಿ ಶಕ್ತಿ, ಈ ಹತ್ತು ವರ್ಷದಲ್ಲಿ ಮೂವತ್ತಾರು ಮೀಸಲಾತಿ ಮೂವತ್ತಾರು ಪರ್ಸೆಂಟ್ ಮೀಸಲಾತಿಯನ್ನು ಸಂಸತ್ತಿನಲ್ಲಿ ಮಂಡಿಸಿ ಅದನ್ನು ಅಕ್ಷರ ರೂಪದಲ್ಲಿ ಕಾರ್ಯರೂಪ ಅಕ್ಷರಶಃ ಕಾರ್ಯರೂಪಕ್ಕೆ ತರುವಂಥ ಒಂದು ಐತಿಹಾಸಿಕ ಸಾಧನೆಯನ್ನು ಬಿ ಜೆ ಪಿ ಏನು ಮಾಡಿತ್ತು, ಎನ್ ಡಿ ಎ, ಅದರ ಇಡೀ ಆವರಣ ಹೇಗೆ ಅಂತಂದರೆ, ಎಲ್ಲಿ ನೋಡಿ ನೀವು ಮೋದಿಯವರ ಒಂದು ಸಂಪೂರ್ಣವಾದಂಥ ಕಾರ್ಯತಂತ್ರ ಏನು ಅಂತಂದರೆ ಮಹಿಳೆಯರ ಸಬಲೀಕರಣ. ಅದು ಗ್ಯಾಸ್ ವಿತರಣೆ ಇರ್ಬೋದು, ಅಥವಾ ಟಾಯ್ಲೆಟ್ ಕಟ್ಟಿಸ್ಕೊಳ್ಳುವಂಥದ್ದಿರ್ಬೋದು, ಮನೆ ಮನೆಗೆ ನಲ್ಲಿಯಲ್ಲಿ ನೀರು ಕೊಡುವಂಥದ್ದಿರ್ಬೋದು, ಮಹಿಳೆಯರ ಎಜುಕೇಷನ್ ವಿಷಯ ಇರ್ಬೋದು, ಪ್ರತಿ ಒಂದು ವಿಚಾರದಲ್ಲಿ ಇವತ್ತು ಮಹಿಳೆಯರ ಸಬಲೀಕರಣ ಈ ಒಂದು ದಶಕದಲ್ಲಿ ಯಾವ ಮಟ್ಟದಲ್ಲಾಗಿದೆ ಅಂತಂದರೆ ಅದನ್ನು ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲ. ಅಂಥ ಸಂದರ್ಭದಲ್ಲಿ ಮೋದಿಯವರು ಏನು ಮಾಡಿದ್ದಾರೆ? ಮೋದಿಯವರು ಅಭಿವೃದ್ಧಿಗೆ ಬೆನ್ನು ಹಾಕಿ ನಿಂತಿದ್ದಾರೆ. ಮೋದಿಯವರ ಕಾಲದಲ್ಲಿ ನಿರುದ್ಯೋಗ ಸೃಷ್ಟಿಯಾಗಿದೆ, ಮಣಿಪುರದಲ್ಲಿ ಹೆಣ್ಣು ಮಕ್ಕಳ ಮಾರಣಹೋಮ ಅತ್ಯಾಚಾರ ನಡೀತು, ಮೋದಿಯವರು ಏನು ಮಾತಾಡಿಲ್ಲ. ಇಂಥ ಹಳಸಲು ಹೇಳಿದ್ದನ್ನೇ ಹೇಳುವ, ನಾವು ಕೇಳಿದ್ದನ್ನೇ ಕೇಳುವ ಒಂದು ಅತಿ ವಾಚ್ಯವಾದಂಥ ಡೈಲಾಗ್ಸ್ಗಳನ್ನು ಬಿಟ್ಟರೆ Congress ಸಿನ ಒಟ್ಟು ಮರ್ಮ ಮತ್ತು ಮನೋಧರ್ಮ ಏನು ಮಹಿಳೆಯರ ಬಗ್ಗೆ ಅನ್ನುವುದಕ್ಕೆ ಇತ್ತೀಚಿನ ಬಹಳ ದೊಡ್ಡ ಸಾರ್ವಜನಿಕ ಉದಾಹರಣೆಗಳನ್ನು ಸಾಕ್ಷಿ ಪ್ರಜ್ಞೆ ರೀತಿಯಲ್ಲಿ ಅವರೇ ಕೊಡ್ತಾ ಇದ್ದಾರೆ. ಅದಕ್ಕೆ ಇವತ್ತು ತಾಜಾ ಉದಾಹರಣೆ ಹರಿಯಾಣದ ಎಂ ಪಿ ಸರ್ಜೇವಾಲಾ, Congress ಸಿನ ಬಹಳ ದೊಡ್ಡ ಮುಖಂಡರು, ಅವರು ಸಭೆಯಲ್ಲಿ ಮಾತಾಡ್ತಾ ಹೇಳ್ತಾರೆ, ನಾವು ಜನಪ್ರತಿನಿಧಿಗಳನ್ನು ಯಾಕೆ ಆರಿಸಿ ಕಳಿಸ್ತಾರೆ ಜನ?
ಅವರ ಸಂಕಷ್ಟಗಳಿಗೆ ಧ್ವನಿಯಾಗಲಿ, ಅವರ ಸಂಕಷ್ಟಗಳಿಗೆ ಸ್ಪಂದಿಸಲಿ ಅನ್ನುವ ಕಾರಣಕ್ಕಾಗಿ ಆರಿಸಿ ಕಳಿಸ್ತಾರೆ. ಆದರೆ ಮಥುರಾದ ಎಂ ಪಿ Hema Malini ಯವರನ್ನು ಯಾಕೆ ಆರಿಸಿ ಕಳಿಸಿದ್ದಾರೆ ಜನ? ನೆಕ್ಲಿಕ್ಕ ಅಂತ ಕೇಳ್ತಾರೆ.
एम एल ए एम पी क्यों बनाते हैं? ताकि वो हमारी आवाज उठा सके, हमारी बात मनवाए, इसीलिए बनाते होंगे। कोई hema malini तो है नहीं जो के लिए बनाते हो।
ಎಂಥ ಕ್ಷುದ್ರ ಭಾಷೆ, ಎಂಥ ಹೇಸಿಗೆಯ ಭಾಷೆ, ಎಂಥ ನೀಚತನದ ಒಂದು ವ್ಯಕ್ತಿತ್ವ ಪ್ರದರ್ಶನ ಇದು. ಇಂಥ ಒಂದು ನಾಲಿಗೆಯ ಸಂಸ್ಕೃತಿಯನ್ನು ಈ ದೇಶ ಯಾವತ್ತಾದರೂ ಕಂಡಿತ್ತೇನೋ? ಮೊನ್ನೆ ಮೊನ್ನೆ ಹೇಳ್ತಾರೆ kanganaranauth ಬಗ್ಗೆ ಕಾಂಗ್ರೆಸ್ಸಿನ ವಕ್ತಾರೆ ಸುಪ್ರಿಯಾ ಶ್ರೀನೇತ್ ಅವರಿಗೆ ಆಮೇಲೆ ಟಿಕೆಟು ಕಳ್ಕೊಳ್ಳಾಯ್ತವರು. ಇಡೀ ದೇಶದಲ್ಲಿ ಅವರ ಬಗ್ಗೆ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ವಿರೋಧ ವ್ಯಕ್ತ ಆಯಿತು. ಅವರೇನು ಹೇಳಿದರು? ಮಂಡಿ ಕ್ಷೇತ್ರ ಹಿಮಾಚಲ ಪ್ರದೇಶದಲ್ಲಿ ಅವರ ತವರು ಕ್ಷೇತ್ರ, ಅಲ್ಲಿ bjp ಅವರಿಗೆ ಟಿಕೆಟ್ ಕೊಟ್ಟಿದೆ, ಮಂಡಿಯಲ್ಲಿ ಕಂಗನಾ ರೇಟ್ ಎಷ್ಟು ಅನ್ನುವಂಥ ಮಾತನಾಡಿದರು. ಇವರು Hema Maliniಯನ್ನು ಆರಿಸಿ ಕಳಿಸಿದ್ದು ನೆಕ್ಲಿಕ್ಕ ಅಂತ ಕೇಳ್ತಾರೆ. ಅವ್ರು ಕೇಳ್ತಾರೆ kanganaranauth ಅವರ ರೇಟ್ ಎಷ್ಟು ಅಂತ ಕೇಳ್ತಾರೆ. ಅದೇ ರೀತಿಯಲ್ಲಿ ಶಾಮನೂರು ಶಿವಶಂಕರಪ್ಪನವರು ನಮ್ಮ ಕರ್ನಾಟಕದವರು, ಹೆಣ್ಮಕ್ಳು ಅಂದ್ರೆ ಏನ್ರಿ, ಬಡೇ ಬರೇ ಅಡುಗೆ ಮಾಡೋದಕ್ಕಷ್ಟೇ ಲಾಯಕ್ಕು. ಎಂಥ ಒಂದು ದೃಷ್ಟಿಕೋನ ಹೆಣ್ಮಕ್ಳ ಬಗ್ಗೆ ಇದೆ ಅನ್ನೋದನ್ನು ಇವರ ಎಲ್ಲ ಮಾತುಗಳು ತೋರಿಸ್ಕೊಡ್ತವೆ. ಏನು ಅಭಿನೇತ್ರಿ ಅಂದರೆ ಅಥವಾ ಕಲಾವಿದೆ ಅಂತಂದರೆ, ಸಿನಿಮಾ ನಟಿ ಅಂತಂದರೆ ಏನು ಅಂತ ಭಾವಿಸಿದ್ದಾರೆ ಇವರು? ವೃತ್ತಿಗೂ ಪ್ರವೃತ್ತಿಗೂ ಜನಸೇವೆಗೂ ವ್ಯಕ್ತಿತ್ವಕ್ಕೂ ಇಡೀಯದಾಗಿ ನೋಡುವುದಕ್ಕೂ ನಮ್ಮಲ್ಲಿ ಹೆಣ್ಣುಮಕ್ಕಳನ್ನು ಯಾವ ರೀತಿಯಲ್ಲಿ ಸಾಂಸ್ಕೃತಿಕವಾಗಿ ನಾವು ನೋಡ್ತೇವೆ? ಸಿನಿಮಾದಲ್ಲಿ ಅಭಿನಯಿಸಿದವರೆಲ್ಲರೂ ನಡತೆಗೆಟ್ಟವರು ಅಂತ ಲೆಕ್ಕವೇನು? ಮಾರಾಟಕ್ಕಿದ್ದಾರೆ ಅಂತ ಲೆಕ್ಕವೇನು? ಅವರು ಬಳಸಿರುವ ನೆಕ್ಲಿಕ್ಕೆ ಆರಿಸಿ ಕಳಿಸ್ತೀರಾ ಅಂತಂದ್ರೆ ಅದರ ಅರ್ಥ ಏನು? ಕಾಂಗ್ರೆಸ್ಸಿನವರ ದೃಷ್ಟಿಯಲ್ಲಾಗಾದ್ರೆ ಹೆಣ್ಣು ಅಂದರೆ ಏನು? ಪುರುಷ ಯಾಜಮಾನ್ಯತೆಯ ಪರಾಕ್ರಮದ ಪೌರುಷದ ಅಲ್ಲ ಇದು, ಇದು ಹೀನತೆಯ ಪ್ರದರ್ಶನ, ಲಜ್ಜೆಗೇಡಿತನದ ಪ್ರದರ್ಶನ, ನಡತೆಗೆಟ್ಟ ವ್ಯಕ್ತಿತ್ವದ ಪ್ರದರ್ಶನ ಇದು. ಈ ದೇಶವೇ ತಲೆ ತಗ್ಗಿಸಬೇಕಾದಂಥ ಪ್ರಶ್ನೆ ಇದು. ಹೆಣ್ಮಕ್ಕಳು ಅಂತಂದರೆ ಇಷ್ಟು ನೀಚತನದಿಂದ ಅವರನ್ನು ಸಾಮಾಜಿಕವಾಗಿ, ಅದು hema malini ಅಂತ ಒಂದು ಪ್ರಬುದ್ಧವಾದಂಥ ವ್ಯಕ್ತಿತ್ವವನ್ನು ಇದೇ ಮಥುರಾದಲ್ಲಿ ಎರಡು ಬಾರಿ ಅವರು ಆರಿಸಿ ಬಂದಿದ್ದಾರೆ. ಒಬ್ಬ ಅಭಿನೇತ್ರಿ ಅಷ್ಟೇ ಅಲ್ಲ, ಒಬ್ಬ ಡ್ರೀಮ್ ಗರ್ಲ್ ಅಷ್ಟೇ ಅಲ್ಲ, ಈ ದೇಶದ ಬಹಳ ದೊಡ್ಡ ಒಬ್ಬ ಭರತನಾಟ್ಯ ಕಲಾವಿದೆ, ತನ್ನದೇ ಆದಂಥ ಬದುಕು, ತನ್ನದೇ ಆದಂಥ ರೀತಿ, ತನ್ನದೇ ಆದಂಥ ರಿವಾಜುಗಳನ್ನು ಇಟ್ಟುಕೊಂಡು ಒಂದು ಮಾದರಿಯಾದಂಥ ವ್ಯಕ್ತಿತ್ವವನ್ನು ಕಟ್ಟಿಕೊಂಡು ಬಂದಂಥವ್ರು. ಇದೇ ರೀತಿಯಲ್ಲಿ ಇವತ್ತು ಖರ್ಗೆ ಅವರು ಇನ್ನೊಂದು ಮಾತನ್ನು ಹೇಳ್ತಾರೆ, ಈ ಕಾಂಗ್ರೆಸ್ಸಿನವರಿಗೆ ಸಂಪೂರ್ಣವಾಗಿ ಮತಿಭ್ರಷ್ಟತೆ ಆವರಿಸಿದೆ, ಸಾಮೂಹಿಕವಾಗಿ ಆವರಿಸಿದೆ. ಮೋದಿಯವರ ಬೇಟಿ ಬಚಾವೋ ಬೇಟಿ ಪಡಾವೋ ಒಂದು ಅನ್ನೋದನ್ನು, ಆ ಘೋಷವಾಕ್ಯವನ್ನು ವ್ಯಂಗ್ಯ ಮಾಡ್ತೀರಿ, ಗಾಳಿಗೆ ಹಿಡಿತೀರಿ, ಕೇಳಿದರೆ ಮಣಿಪುರವನ್ನು ಎದುರು ತಂದು ನಿಲ್ಲಿಸ್ತೀರಿ. ಅದೇ ರೀ ಹೊತ್ತಿನಲ್ಲಿ ನೀವು ಹೆಣ್ಮಕ್ಕಳ ಬಗ್ಗೆ ಯಾವ ಮನೋಧರ್ಮವನ್ನು ಹೊಂದಿದ್ದೀರಿ? kanganaranauth ಮತ್ತು hemamalini ಅವರ ವಿಷಯದಲ್ಲಿ ನೀವು ಇಷ್ಟು ಮಾತಾಡ್ತೀರಿ ಅಂತಾದರೆ ನಿಮ್ಮ ಒಳಗಡೆ ಹೆಣ್ಣು ಮತ್ತು ಹೆಣ್ಣಿನ ಅಸ್ತಿತ್ವದ ಬಗ್ಗೆ, ಹೆಣ್ಣಿನ ಸ್ವರೂಪದ ಬಗ್ಗೆ ಎಂಥ ಒಂದು ಕ್ಷುದ್ರವಾದಂಥ, ಕ್ಷುಲ್ಲಕವಾದಂಥ, ಹೇಸಿಗೆಯಾದಂಥ ಒಂದು ಹಳವಂಡ ಇರಬಾರ್ದು ಹೇಳಿ. ಪಬ್ಲಿಕ್ಕಲ್ಲೇ ನೀವಿಷ್ಟು ತುಚ್ಛವಾಗಿ ಹೀನವಾಗಿ ಮಾತಾಡುವವರು ನಿಮ್ಮ ಖಾಸಗಿ ಬದುಕಿನಲ್ಲಿ ಮತ್ತು ನಿಮ್ಮ ಅಂತರಂಗದಲ್ಲಿ ಹೆಣ್ಣಿನ ಬಗ್ಗೆ ಇರುವಂಥ ಭಾವನೆಯ ಕೊಳಕು ಎಂಥ ಒಂದು ವಿಪರೀತಕ್ಕೆ ಹೋಗಬೇಡ ಹೇಳಿ. ಕಾಂಗ್ರೆಸ್ಸಿಗರಿಗೆ ಮತ್ತೆ ಮಾತಾಡಿದರೆ ನಾವು ಬಹಳ ದೊಡ್ಡ ಪಕ್ಷ, ಈ ದೇಶದಲ್ಲಿ ಏನಾದರೂ ಒಂದು ಸಮಾಜವಾದದ ಅಥವಾ ತಳ ಸಮುದಾಯದವರಿಗೆ ನ್ಯಾಯ ಸಿಗಬೇಕು ಅಂತಾದರೆ, ಸಂವಿಧಾನ ರಕ್ಷಣೆ ಆಗಬೇಕು ಅಂತಾದರೆ, ಪ್ರಜಾತಂತ್ರ ವ್ಯವಸ್ಥೆ ಸುವ್ಯವಸ್ಥಿತವಾಗಿರಬೇಕು ಅಂತಾದರೆ congress ಬರಬೇಕು ಅಂತೀರಿ. ಒಂದು ಹೆಣ್ಣಿಗೆ ಮಾನ ಮರ್ಯಾದೆ ಸಮ್ಮಾನವನ್ನು ಕೊಡುವ ತಾಕತ್ತಿಲ್ಲ. ಇದೇ ನಿಮ್ಮ ರಾಹುಲ್ ಗಾಂಧಿ ನ್ಯಾಯಯಾತ್ರೆಯಲ್ಲಿ ಏನಂದ್ರು, ನಾವು ಶಕ್ತಿಯ ವಿರುದ್ಧ, ಹಿಂದೂ ಧರ್ಮದಲ್ಲಿ ಶಕ್ತಿ ಅಂತ ಒಂದು ಪದವನ್ನು ಬಳಸ್ತಾರೆ, ಆ ಶಕ್ತಿಯ ವಿರುದ್ಧ ನಾವು ಹೋರಾಡ್ತಾ ಇದ್ದೇವೆ. ಏನಂತ ಭಾವಿಸಿದಿರಿ? ಶಕ್ತಿಪೀಠಗಳು ಅಂದ್ರೇನು, ಶಕ್ತಿ ಅಂದ್ರೇನು? ಸ್ತ್ರೀ ಸ್ವರೂಪ ತಾನೇ. ಅಂದರೆ ಸ್ತ್ರೀಯರ ವಿರುದ್ಧ ಹೊರಟ ಹೋರಾಟ ಮಾಡ್ತಾ ಇದ್ದೀರಾ. ಸನಾತನ ಧರ್ಮದ ಆತ್ಮದ ಒಂದು ಸಂಕೇತವಾಗಿ ನಿಂತಂಥ ಶಕ್ತಿ ರೂಪಿಣಿ ಅಥವಾ ಶಕ್ತಿ ಸಂಕೇತವಾಗಿ ನಿಂತಂಥ ಒಂದು ಮಹಿಳಾ ಪ್ರಾತಿನಿಧಿಕವಾದಂಥ ಪರಂಪರೆಯನ್ನು ಧ್ವಂಸ ಮಾಡಲಿಕ್ಕೆ ಹೊರಟಿದ್ದೀರಾ? ಎಲ್ಲಿ ಎಲ್ಲಿಗೆ ಹೊರಟಿದ್ದೀರಿ? ಶಕ್ತಿ ವಿರುದ್ಧ ಅಂದರೆ ಏನು? ಆದಿಶಕ್ತಿ ವಿರುದ್ಧನ, ಶಕ್ತಿಪೀಠಗಳ ವಿರುದ್ಧನೋ, ಅಥವಾ ನಮ್ಮ ಇಡೀ ಧರ್ಮದ ಮೂಲ ಧಾತುವೇ ಶಕ್ತಿ ಮತ್ತು ಸ್ತ್ರೀ ಶಕ್ತಿ. ಮಾತೃದೇವೋಭವ ಅಂತ ಹೇಳಿದ ದೇಶ ಇದು. ಪಿತೃದೇವೋಭವ ಆ ನಂತರ. ಮಣ್ಣನ್ನು ದೇವಿಯ ನಾವು ತಾಯಿಗೆ ಹೋಲಿಸ್ತೇವೆ, ಈ ನೆಲವನ್ನು ತಾಯಿಗೆ ಹೋಲಿಸ್ತೇವೆ, ನಿಸರ್ಗವನ್ನು ತಾಯಿಗೆ ಹೋಲಿಸ್ತೇವೆ, ನದಿಯನ್ನು ತಾಯಿಗೆ ಹೋಲಿಸ್ತೇವೆ, ಹೆಣ್ಣು ಸಂಸಾರದ ಕಣ್ಣು ಅಂತ ಹೇಳ್ತೇವೆ.
ಇಂಥ ಒಂದು ದೇಶದ ಸಾಂಸ್ಕೃತಿಕವಾದಂಥ ಪರಿಸರದಲ್ಲಿ ನಿಂತು ಹೆಣ್ಣನ್ನು ಇಷ್ಟು ತುಚ್ಛವಾಗಿ ಮಾತಾಡ್ತೀರಿ ಅಂತಾದರೆ ಇಡೀ ದೇಶದ ಜನಸಮುದಾಯ ನಿಮ್ಮನ್ನು ಎಡಗಾಲಲ್ಲಿ ಒದ್ದು ಬುದ್ಧಿ ಕಲಿಸಬೇಕಾದಂಥ ಸ್ಥಿತಿ ಇದೆ. ಕಲಿಸ್ತಾರೆ ಮಾತ್ರ. ಅದರ ನಂತರ ಖರ್ಗೆಯವರು ಇವತ್ತು ಮಾತಾಡ್ತಾ ಹೇಳ್ತಾರೆ, ಪ್ರಧಾನಿ ಮೋದಿಯವರು ಅಫೀಮು ಸೇವಿಸಿಕೊಂಡು ನಿದ್ರೆ ಮಾಡ್ತಾ ಇದ್ದಾರೇನು, ಡ್ರಗ್ಸ್ ಸೇವಿಸಿಯೋ ನಿದ್ರೆ ಮಾತ್ರೆ ತೆಗೆದುಕೊಂಡೋ ಏನು ಗಾಢವಾಗಿ ಮಲಗಿ ನಿದ್ರೆ ಮಾಡ್ತಾ ಇದ್ದಾರೇನೋ ಅಂತ ಪ್ರಧಾನಿಯವರನ್ನ ಕೇಳ್ತಾರೆ. ಯಾಕೆ ಅಂತಂದರೆ ಚಿತ್ತೋರ್ಗಢದಲ್ಲಿ ಸಾರ್ವಜನಿಕ congress ರ್ಯಾಲಿಯಲ್ಲಿ ಮಾತಾಡ್ತಾ ಇದ್ದಂಥ ಈ ಮನುಷ್ಯ, ಐವತ್ತಾರು ಇಂಚಿನ ಎದೆ, ನಾನು ಯಾರಿಗೂ ಹೆದರುವುದಿಲ್ಲ, ನೈ ಡರೆಂಗೆ ಅಂತ ಹೇಳುವಂಥ ಇದೇ ಮನುಷ್ಯ ಅಲ್ಲಿ ಚೀನಾ ಒಳಗೆ ನುಗ್ಗುತ್ತಾ ಇದೆ, ನಮ್ಮ ಭೂಮಿಯನ್ನು ಆಕ್ರಮಿಸ್ತಾ ಇದೆ, ಇವರು ಏನು ಮಾಡ್ತಾ ಇದ್ದಾರೆ ಪ್ರಧಾನಿ? ಕೇಳಿ ನೀವು, ನೀವು ಇದನ್ನು ಬಹಳ ಸ್ಪಷ್ಟವಾಗಿ ಕೇಳಿ,
modi जी छप्पन इंच की छाती है मेरी, मैं नहीं डरूंगा। अरे भाई आप नहीं डरते, फिर चाइना को हमारा बहुत सा भाग क्यों छोड़े? वो अंदर घुस के आ रहे। आप क्या नींद कर रहे हो? क्या नींद की गोली खाए हो? क्या राजस्थान के खेतों में से अफीम ले जाके क्या है? हाँ? या वो खिलाए है क्या? तो देश के लिए कभी कुछ सोचते नहीं, सिर्फ गांधी परिवार को गालियां देना, हमको गालियां देना, यही काम करते हैं।
ಅದಕ್ಕೆ ದಾಖಲೆಯನ್ನು ಕೊಡಿ. ಈಗಾಗಲೇ ಜೈಶಂಕರು, modi ಚೈನಾಕ್ಕೆ ಅದಕ್ಕೆ ವಾರ್ನಿಂಗ್ ಮಾಡಲಾಗಿದೆ, ಅದಕ್ಕೆ ಯಾವ ಕ್ರಮ ತೆಗೆದುಕೊಂಡಿದ್ದಾರೆ ಅಂತ ತೆಗೆದುಕೊಂಡಿದ್ದೇವೆ ಅನ್ನೋದಕ್ಕೆ ಸಾರ್ವಜನಿಕವಾಗಿ ಅದನ್ನು ಹೇಳ್ತಾ ಇದ್ದಾರೆ. ನೀವು ಅಂದುಕೊಂಡಂಥ ಯಾವ ರೀತಿಯ ಅನಾಹುತವೂ ಅಲ್ಲ ಆಗಿಲ್ಲ ಅನ್ನೋದಕ್ಕೆ ಸಚಿತ್ರವಾಗಿ ಅದನ್ನು ದಾಖಲೆ ಸಮೇತ ಕೊಡ್ತಾ ಇದ್ದಾರೆ. ಅದು ಪ್ರಶ್ನೆ ಬೇರೆ. ಆಯಿತು, ಚೀನಾ ಮುನ್ನುಗ್ತಾ ಇದೆ, ನಮ್ಮ ನೆಲವನ್ನು ಕಬಳಿಸ್ತಾ ಇದೆ, ನೀವು ನಿದ ಸುಮ್ಮನಿದ್ದೀರಿ, ನಿಷ್ಕ್ರಿಯರಾಗಿದ್ದೀರಿ ಅಂತ ಹೇಳುವುದಕ್ಕೆ ರಾಜಸ್ಥಾನದ ನೆಲದಲ್ಲಿ ಬೆಳೆದ ಅಫೀಮನ್ನು ಸೇವಿಸಿ ಪ್ರಧಾನಿಯವರು ನಿದ್ರೆ ಮಾಡ್ತಾ ಇದ್ದಾರಾ, ನಿದ್ದೆ ಮಾತ್ರೆ ತೆಗೆದುಕೊಂಡಿದ್ದಾರಾ ಅಂತೆಲ್ಲ ನೀವು ಕೇಳ್ತಿರಲ್ಲ, ನಿಮ್ಮ ನಾಲಿಗೆಯೋ ಅದು ಏನು? ಏನು ಸಂಸ್ಕೃತಿಯನ್ನು ಜನಕ್ಕೆ ತೋರಿಸ್ಕೊಡ್ತಾ ಇದ್ದೀರಿ? ಯಾವ ಸಂಸ್ಕೃತಿಯನ್ನು ದೇಶಕ್ಕೆ ನೀವು ಪ್ರಚಾರ ಮಾಡ್ತಾ ಇದ್ದೀರಿ ಅಥವಾ ಪ್ರಸ್ತುತಪಡಿಸ್ತಾ ಇದ್ದೀರಿ? ದೇಶದ ಪ್ರಧಾನಿಯನ್ನು ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ನೀವು ಇಷ್ಟು ಕೀಳು ಭಾಷೆಯಲ್ಲಿ ಸಂಬೋಧಿಸಬಹುದೇ?
ಇಷ್ಟು ಕೀಳು ಭಾಷೆಯಲ್ಲಿ ನೀವು ಅವರನ್ನು ಟೀಕೆ ಮಾಡಬಹುದೇನು? ಪ್ರಧಾನಿಯ ದೌರ್ಬಲ್ಯವನ್ನು, ಆಡಳಿತಾತ್ಮಕ ದೌರ್ಬಲ್ಯವನ್ನು, ಅವರ ಅವರ ವಿದೇಶಾಂಗ ನೀತಿಯನ್ನು ನೀವು ಕ್ರಿಟಿಸೈಸ್ ಮಾಡುವ ನೂರು ಪರ್ಸೆಂಟ್ ಹಕ್ಕು ನಿಮಗಿದೆ. ಆದರೆ ಕ್ರಿಟಿಸೈಸ್ ಮಾಡೋದಕ್ಕೂ ಒಂದು ಕಲ್ಚರ್ ಇದೆ, ಒಂದು ಸಂಸ್ಕೃತಿ ಇದೆ, ಒಂದು ಭಾಷೆ ಇದೆ, ನಾಲಿಗೆ ಇದೆ ಅಂತ ಹೇಳಿ ನೀವು ಅಷ್ಟೇ, ನಿಮ್ಮವರು ಅಷ್ಟೇ, ಹಿರಿಯಕ್ಕನ ಚಾಳಿ ಮನಮಂದಿಗೆ. ನೀವೇನು ಹೇಳಿದ್ರಿ? ಎರಡು ಸಾವಿರದ ಇಪ್ಪತ್ತೆರಡು ನವೆಂಬರ್ನಲ್ಲಿ ನೂರು ತಲೆಯ ರಾವಣ ಅಂತಂದ್ರಿ, ಹೊಡೆಸ್ಕೊಂಡ್ರಿ. ಆಗ ನೀವು ಎಷ್ಟೆಲ್ಲ ಪ್ರಧಾನಿಯನ್ನು ನಿಂದನೆ ಮಾಡ್ತೀರೋ ಈ ದೇಶದಲ್ಲಿ ಅವರಿಗೆ ವಂದಿಸುವ ಜನಸಂಖ್ಯೆ ಜಾಸ್ತಿ ಆಗತ್ತೆ. ಮೇಲಿಂದ ಮೇಲೆ ಈ ತಪ್ಪನ್ನು ತಾವು ಮಾಡ್ತಾ ಇದ್ದೀರಿ congress ನವರು. ಆದರೆ ನಿಮಗಿನ್ನೂ ಮಗ್ಗುಲಿಗೆ ನೀರು ಹರಿದ್ರೂ ಕೂಡ ನಿಮಗೆ ಅರ್ಥವೇ ಆಗ್ತಾ ಇಲ್ಲ. ಅದರ ನಂತರ ಎರಡು ಸಾವಿರದ ಇಪ್ಪತ್ತ್ಮೂರು ಏಪ್ರಿಲು ವಿಷದ ಹಾವು ಅಂತಂದ್ರಿ. ಆಮೇಲೆ ಡ್ರಗ್ಸ್ ತೆಗೆಸ್ಕೊಂಡು ಮಲಗಿದ್ದೀರಾ ಅಂತ ಇರ್ತೀರಿ. ಈಗ ಮೊನ್ನೆ ಹೇಳ್ತೀರಿ bjp ಮತ್ತು ಆರ್ ಎಸ್ ಎಸ್ ವಿಷ, ಅದ್ರ ರುಚಿ ನೋಡಬೇಕು, ಹೋಗಿ ಅಂತ ಹೋಗಬೇಡಿ, ಸಾಯ್ತೀರಿ ಅಂತ ಹೇಳ್ತೀರಿ. ಪ್ರತಿಯೊಬ್ಬರು ಇಲ್ಲಿ ನಿಮ್ಮ ಕರ್ನಾಟಕದವರೊಬ್ರು ಹೇಳ್ತಾರೆ, modi modi ಅಂತ ಘೋಷಿಸುವವರಿಗೆ ಕಾಲಿನಿಂದ ತೆಗೆದು ಹೊಡೆಯಿರಿ ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ಏನನ್ನ ನಾವು ಸೂಚಿಸ್ತದೆ ಅಂತಂದರೆ, ನಿಮಗೆ ನಿಮ್ಮದೇ ಆದಂಥ ಒಂದು ಸುಸಂಸ್ಕೃತವಾದಂಥ ನಡಾವಳಿಗಳಿಲ್ಲ. Congress ಸು ಸುಸಂಸ್ಕೃತವಾದ ಪಕ್ಷವಾಗಿ ಉಳಿದಿಲ್ಲ. ಅದು ಹೆಣ್ಣನ್ನು ಕೀಳಾಗಿ ಕಾಣುತ್ತೆ, ನೆಲವನ್ನು ಕೀಳಾಗಿ ಕಾಣುತ್ತೆ, ದೇಶದ ರಾಷ್ಟ್ರೀಯತೆಯನ್ನು ಮಾರಾಟಕ್ಕಿಟ್ಟಿದೆ, ಭಯೋತ್ಪಾದಕರೊಟ್ಟಿಗೆ ಕೈ ಜೋಡಿಸ್ತಾ ಇದೆ, ಪಾಕಿಸ್ತಾನ ನಮ್ಮ ಮಿತ್ರ ರಾಷ್ಟ್ರ ಅಂತ ಹೇಳ್ತಾ ಇದೆ. ಓಟಿನ ಓಲೈಕೆಯ ರಾಜಕಾರಣಕ್ಕಾಗಿ ಅದು ಪಿ ಎಫ್ ಐನಂಥ ಯಾವುದೇ ಪಕ್ಷದೊಟ್ಟಿಗೂ ಒಡಂಬಡಿಕೆ ಮಾಡಿಕೊಳ್ಳಿಕ್ಕೆ ಸಿದ್ಧವಾಗಿದೆ. ನೀವು ಚೈನಾದ ಬಗ್ಗೆ ಮಾತಾಡ್ತೀರಿ, ಕಚ್ಚತೇವು ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಇದೇ Nehru, Indira Gandhi, A I D M K, ಇದು ಡಿ ಎಂ ಕೆ ಸೇರಿಕೊಂಡು, ಕರುಣಾನಿಧಿಯವರೊಟ್ಟಿಗೆ ಸೇರಿಕೊಂಡು ನೀವು ನಮ್ಮ ಭಾರತದ ಬಹುಮುಖ್ಯವಾದಂಥ ಮೀನುಗಾರಿಕೆಗೆ ಆಯಕಟ್ಟಿನ ಜಾಗವಾದಂಥ ದ್ವೀಪವನ್ನು ಶ್ರೀಲಂಕೆಗೆ ಮಾರಿದ್ರಿ. ಅದನ್ಯಾಕೆ ಪ್ರಸ್ತಾಪ ಮಾಡೋದಿಲ್ಲ? ಅದನ್ಯಾಕೆ ಹೇಳುವುದಿಲ್ಲ ತಾವು? ಚೀನಾದ ಬಗ್ಗೆ ಹೇಳ್ತೀರಿ. ಇದೇ ಚೀನಾವನ್ನು, ಇದೇ ಚೈನಾವನ್ನು ಇದೇ ರಾಹುಲ್ ಗಾಂಧಿ ಏನು ಹೇಳಿದ್ರು? ಭಾರತದ ಪ್ರಜಾತಂತ್ರ ವ್ಯವಸ್ಥೆಯನ್ನು ಉಳಿಸಲಿಕ್ಕೆ ನಮಗೆ ನೀವು ಸಾಥ್ ಕೊಡಿ, ಬೆಂಬಲ ಕೊಡಿ, ನಮ್ಮೊಟ್ಟಿಗೆ ನಿಲ್ಲಿ ಅಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾಷಣ ಮಾಡಿ ಬಂದ್ರಲ್ರಿ. ನಿಮಗೆ ಯಾವ ನೈತಿಕ ಹಕ್ಕಿದೆ ಪ್ರಧಾನಿಯವರನ್ನು ಮಾತಾಡಲಿಕ್ಕೆ, ಪ್ರಧಾನಿಯವರನ್ನು ಕ್ರಿಟಿಸೈಸ್ ಮಾಡಲಿಕ್ಕೆ? ಚೈನಾದೊಟ್ಟಿಗೆ ಒಳ ಒಪ್ಪಂದ ಮಾಡಿಕೊಂಡಂಥವ್ರು ನೀವು. ಅಂತಾರಾಷ್ಟ್ರೀಯ ಮಟ್ಟದ ಯಾವುದೇ ಸಂಬಂಧವನ್ನು ಕೂಡ ದೇಶದ ಭದ್ರತೆಗಲ್ಲ, ದೇಶದಲ್ಲಿ ಏನಕ್ಕೇನ ಆಡಳಿತ ಸೂತ್ರವನ್ನು ಹಿಡಿಬೇಕು ಅಂತ ಖಲಿಸ್ತಾನಗಳೊಟ್ಟಿಗೆ, ಭಯೋತ್ಪಾದಕರೊಟ್ಟಿಗೆ ಇಂಗ್ಲೆಂಡಿಗೆ ಮತ್ತು ಅಮೆರಿಕಕ್ಕೆ ರಾಹುಲ್ ಗಾಂಧಿಯವರನ್ನು ಆಹ್ವಾನಿಸಿದವರು ಯಾರು? ಜಗತ್ತಿಗೆ ಗೊತ್ತಲ್ಲ ಅದು. ಆ ಸತ್ಯ ಎಲ್ಲರಿಗೂ ಗೊತ್ತಿದೆಯಲ್ಲ. ಚೈನಾದ ಬಗ್ಗೆ ಮಾತಾಡುವ ನೈತಿಕತೆ ಇದೆಯಾ ನಿಮಗೆ? ಇಂಥ ಒಂದು ಕೊಳಕು ಮನೋಧರ್ಮವನ್ನು, ಕೊಳಕು ಬುದ್ಧಿಯನ್ನು, ಕೇವಲ ನಿಂದನಾ ರಾಜಕಾರಣವೇ ಪ್ರತಿಕ್ರಿಯಾತ್ಮಕವಾದ ವಿರೋಧ ಪಕ್ಷದ ಒಂದು ಕರ್ತವ್ಯ ಪ್ರಜ್ಞೆ ಅನ್ನುವ ರೀತಿಯಲ್ಲಿ ವರ್ತಿಸ್ತಾ ಇದ್ದೀರಲ್ಲ, ನಾಚಿಕೆ ಆಗುವುದಿಲ್ಲ ನಿಮಗೆ? ಸಾರ್ವಜನಿಕರು ಉಗೀತಾ ಇದ್ದಾರೆ ಕಂಡ ಕಂಡಲ್ಲಿ ನಿಮಗೆ. ಅದೇ ನೀವು ಮೋದಿಯವರ ಭಾಷಣವನ್ನು ಕೇಳಿ ಹೇಳ್ತೀರಿ ನೀವು, ಗಾಂಧಿ ಗಾಂಧಿ ಕುಟುಂಬವನ್ನು ತೆಗಳುವುದನ್ನು ಬಿಟ್ಟರೆ ಅಭಿವೃದ್ಧಿ ಬಗ್ಗೆ ಮಾತಾಡುವುದಿಲ್ಲ. ಏನು ಕಣ್ಣು ಮಂಜಾಗಿದೆಯೋ ಅಥವಾ ಕಣ್ಣಿನ ಶಕ್ತಿಯನ್ನೇ ಕಳ್ಕೊಂಡಿದೆಯಾ Congress? ಈ ಹತ್ತು ವರ್ಷದಲ್ಲಿ ಏನು ಅಭಿವೃದ್ಧಿ ಆಗಿದೆ ಅನ್ನೋದು ಇಡೀ ವಿದೇಶದ ವಿಶ್ವ ಬ್ಯಾಂಕ್ನಿಂದ ಹಿಡಿದು ವಿಶ್ವಸಂಸ್ಥೆಯಿಂದ ಹಿಡಿದು ಅಮೆರಿಕ, ಇಂಗ್ಲೆಂಡು, ಚೈನಾದವರೆಗೆ ಪ್ರತಿಯೊಬ್ಬರಿಗೂ ಗೊತ್ತಾಗ್ತಾ ಇದೆ. ಜಪಾನ್ನಿಂದ ಹಿಡಿದು ಎಲ್ಲರಿಗೂ ಭಾರತ ಈ ರೀತಿಯ ಒಂದು ಬಲಿಷ್ಠ ರಾಷ್ಟ್ರವಾಗಿ ಬೆಳೀತಾ ಇದೆಯಲ್ಲ ಅಂತ ಅವರು ಹೌಹಾರ್ತಾ ಇದ್ದಾರೆ, ಅಚ್ಚರಿಗೊಳ್ತಾ ಇದ್ದಾರೆ. ಆದರೆ ತಮಗೆ ಮಾತ್ರ ಏನೂ ಕಾಣುವುದಿಲ್ಲ. ಆದರೆ ಕಂಡೂ ಕಾಣುವುದಿಲ್ವೇ? ನಿಜವಾಗಿಯೂ ಮಲಗಿದವರನ್ನು ಎಬ್ಬಿಸೋದು ಕಷ್ಟಂತೆ, ಮಲಗಿದಂತೆ ನಾಟಕ ಮಾಡುವವರನ್ನು ಎಬ್ಬಿಸೋದು ಇನ್ನೂ ಕಷ್ಟ. ಈ ಅಭಿವೃದ್ಧಿ ನಿಮ್ಮ ಅಕ್ಕಪಕ್ಕದಲ್ಲೇ ನಡೆದು ಹೋಗ್ತಾ ಇದೆ, ನಿಮ್ಮ ಕಣ್ಣೆದುರೇ ನಡೀತಾ ಇದೆ. ಪ್ರತಿಯೊಂದು ಇಂಚಿಂಚು ಈ ಹತ್ತು ವರ್ಷದಲ್ಲಿ ಭಾರತ ಏನಾಗಿದೆ ಅಂತ ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಆದರೆ ಕಾಂಗ್ರೆಸ್ಸಿಗೆ ಮಾತ್ರ ಗೊತ್ತಾಗ್ತಾ ಇಲ್ಲ, I N D ಐಗೆ ಮಾತ್ರ ಗೊತ್ತಾಗ್ತಾ ಇಲ್ಲ. ದೇಶ ಲೂಟಿ ಹೊಡೆಯುವವರು, ಭ್ರಷ್ಟರು, ಭ್ರಷ್ಟಾಚಾರದ ಮೂಲಕ ತಲೆ ತಲೆಮಾರುಗಳಿಗೆ ಹಣವನ್ನು ಕೂಡಿಡುವವರು, ದೇಶದ್ರೋಹಿಗಳು, ದೇಶದ ಅಸ್ತಿತ್ವಕ್ಕೆ, ದೇಶದ ಧರ್ಮ ಪ್ರಜ್ಞೆಗೆ, ಸನಾತನ ಧರ್ಮಕ್ಕೆ, ನಮ್ಮ ಆಚರಣಾ ಸಂಸ್ಕೃತಿಗೆ, ರಾಮ ಕೃಷ್ಣರಿಗೆ ಎಲ್ಲರೂ ಉಗಿಯುವವರು, ಬೈಯುವವರು ಎಲ್ಲರೂ ತಮ್ಮ ಸ್ನೇಹಿತರು. ಅದೇ I N D A ಕೂಟ. ಈ ಕೂಟ ದೇಶದ ಯಾವುದೇ ನೆಲದ ಧರ್ಮವನ್ನು ಉಳಿಸಲಿಕ್ಕೆ ಬಂದದ್ದಲ್ಲ, ಇಲ್ಲಿಯ ಸ್ತ್ರೀ ಧರ್ಮವನ್ನು ಉಳಿಸುವುದಿಲ್ಲ, ನಮ್ಮ ಯಾವುದೇ ರೀತಿಯ ಒಂದು ಮಾನ ಸಮ್ಮಾನವನ್ನು ಸಾಮಾಜಿಕವಾಗಿ ಸಾಂಸ್ಕೃತಿಕವಾಗಿ ಉಳಿಸಿಕೊಳ್ಳುವ ಯೋಗ್ಯತೆ ನಿಮಗಿಲ್ಲ ಅನ್ನೋದನ್ನು, ನೀವು ಮತಿಭ್ರಷ್ಟರು, ನಡತೆಗೆಟ್ಟವರು, ನೈತಿಕಹೀನರು ಅನ್ನೋದನ್ನು ಜನ ಮೇಲಿಂದ ಮೇಲೆ ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ನೀವು ಅದಕ್ಕೆ ಹೊಸ ಹೊಸ ಅಸ್ತ್ರಶಸ್ತ್ರಗಳನ್ನು ಕೊಡ್ತಾನೇ ಇದ್ದೀರಿ. ವೆಸ್ಟ್ ಬೆಂಗಾಲ್ದಲ್ಲಿ ಹೇಳ್ತಾರೆ, ನಾನು ವಿಷದ ಹಾವನ್ನಾದರೂ ನಂಬಲ್ಲೆ, ಬಿ ಜೆ ಪಿಯನ್ನು ನಂಬುವುದಿಲ್ಲ ಅಂತ. ಅವರು ಮೋದಿಯವರನ್ನು ಹಿಂದೆ ದಂಗೆಕೋರ, modi ಒಬ್ಬ ದೊಡ್ಡ ರಾಕ್ಷಸ ಅಂತೇಳಿ ಕಳೆದ ಚುನಾವಣೆಯಲ್ಲಿ ಹೊಡೆಸ್ಕೊಂಡಿದ್ರು. ಆದ್ದರಿಂದ ಈಗ B J P ಅಂತ ಶಬ್ದ ಬದಲಾಯಿಸ್ತಾರೆ, modi ಅಂತ ಹೇಳುವುದಿಲ್ಲ.
ಈಗಾಗಲೇ ಸರ್ಜೆವಾಲಾ ಬಗ್ಗೆ ಇಡೀ ರಾಷ್ಟ್ರಾದ್ಯಂತ ಪ್ರತಿಭಟನೆ, ಪ್ರತಿಕ್ರಿಯೆ, ಸೋಷಿಯಲ್ ಮೀಡಿಯಾದಲ್ಲಿ ಯಗ್ಗ ಮುಗ್ಗ ಉಗಿತ ಎಲ್ಲವೂ ಆಗ್ತಾ ಇದೆ. ಮಹಿಳಾ ಆಯೋಗಕ್ಕೆ, ಚುನಾವಣಾ ಆಯೋಗಕ್ಕೂ ಕಂಪ್ಲೇಂಟ್ ಆಗಿದೆ. ಭಾಳ ಅದ್ಭುತವಾಗಿ hemamalini ಉತ್ತರ ಕೊಟ್ಟರು. ನನ್ನ ಇಡೀಯದಾದಂಥ ವ್ಯಕ್ತಿತ್ವ ಏನು ಅನ್ನೋದು ದೇಶಿಕರಿಗೆ ಗೊತ್ತಿದೆ. hemamalini ಅವರಿಗೆ ಇಷ್ಟು ತುಚ್ಛವಾಗಿ, ಕೀಳಾಗಿ, ಹೊಲಸಾಗಿ ಮಾತಾಡುವ ಮೂಲಕ ಸರ್ಜೆವಾಲಾ ಏನನ್ನೂ ಸಾಧಿಸಲಿಲ್ಲ. ಆದರೆ ಒಂದು ನೆನಪಿಡಿ, ಈ ದೇಶದ ಇಡೀಯದಾದಂಥ ಮಹಿಳಾ ಕುಲದ ಸಮಾಜದ ಪ್ರಾತಿನಿಧಿಕ ವ್ಯಕ್ತಿ ನಾನು. ನನಗೆ ಈ ರೀತಿಯಲ್ಲಿ ತುಚ್ಛೀಕರಣದಿಂದ ಅವರು ಮಾತಾಡಿದರು ಅಂತಂದರೆ ಅದು ಈ ದೇಶದ ಮಹಿಳೆಯರಿಗೆ ಮಾತಾಡಿದ್ದು, ಅವರಿಗೆ ಅವಮಾನ ಮಾಡಿದ್ದು, ಅವರನ್ನು ಈ ಕೀಳು ದೃಷ್ಟಿಯಿಂದ ನೋಡಿದ್ದು, ಅವರ ವ್ಯಕ್ತಿತ್ವವನ್ನು ಅದು ತೋರಿಸ್ತದೆ, ಕಾಂಗ್ರೆಸ್ಸಿನ ವ್ಯಕ್ತಿತ್ವವನ್ನು ತೋರಿಸ್ತದೆ, ಕಾಂಗ್ರೆಸ್ಸಿನ ಒಟ್ಟು ದೃಷ್ಟಿಕೋನವನ್ನು ಹೇಳ್ತದೆ. ಬಹಳ ಅದ್ಭುತವಾಗಿ ಹೇಳಿದರು.
विपक्ष का काम अच्छा थोड़ी बोलेंगे मेरे लिए, खराबी बोलना उनका काम है। That they are doing their duty, I am doing my duty. I am very absolutely clean and neat. तो मैं हमारे मथुरा के लिए मैं काम कर रही हूँ। मुझे I don't care for anybody what they talk about it. If they are talking anything bad, वो हमारे पार्टी वाले देख लेंगे उन लोगों को। Coming from a film background, so they are trying to attack us because uh, they don't know film people also are very much uh, uh, fond of uh, Rajniti. They are they, they, are, they want to be part of the nation and they want to do the best for the country. So we are also we are artists, but at the same time we have a very good vision for the people.
ಇಂಥ ಹೊಲಸುತನಕ್ಕೆ, ಇಂಥ ಒಂದು ನೀಚತನಕ್ಕೆ ಇಳಿತಾ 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 ರಾಹುಲ್ ಗಾಂಧಿ ಹೇಳ್ತಾರೆ, modi ಆರಿಸಿ ಬಂದರೆ ಭಾರತಕ್ಕೆ ಬೆಂಕಿ ಬೀಳುತ್ತೆ. ಬೆಂಕಿ ಹಾಕ್ತೀರಿ ತಾವು, ಬೆಂಕಿ ಬೀಳುವುದಲ್ಲ, ಬೆಂಕಿ ಹಾಕ್ತೀರಿ. ಅಂಥವ್ರು ತುಂಬ ಜನ ನಿಮ್ಮ ಹತ್ರ ಇದ್ದಾರೆ. ದೇಶವನ್ನು ಅಭಿವೃದ್ಧಿಯ ಒಂದು ಹೊಸ ಬೆಳಕಲ್ಲಿ ಬೆಳಗಿಸುವ ಶಕ್ತಿ ಅಂತೂ ಇಲ್ಲ. ದೇಶವನ್ನು ನಿರ್ಮಾ ನಿರ್ನಾಮ ಮಾಡಲಿಕ್ಕೆ, ದೇಶವನ್ನು ಮುಗಿಸ್ಲಿಕ್ಕೆ, ದೇಶವನ್ನು ಧರ್ಮದ ಹೆಸರಿನಲ್ಲಿ, ಜಾತಿಯ ಹೆಸರಿನಲ್ಲಿ, ಪ್ರಾದೇಶಿಕತೆಯ ಹೆಸರಿನಲ್ಲಿ ಅದನ್ನು ತುಂಡು ತುಂಡಾಗಿಸುವ ತುಕಡೆ ತುಕಡೆ ಗ್ಯಾಂಗ್ ಅಂತ ಏನು ಕರೀತಾರಲ್ಲ, ಅದು ಅಕ್ಷರಶಃ ನೀವು ಹಾಗೇ ಬದುಕ್ತಾ ಇದ್ದೀರಿ, ಅದೇ ಅಜೆಂಡವನ್ನು ಇಟ್ಕೊಂಡಿದ್ದೀರಿ. ನಿಮಗೆ ಹೆಣ್ಣುಮಕ್ಕಳ ಬಗ್ಗೆ ಮಾನ ಸಮ್ಮಾನದ ಗೌರವ ಇಲ್ಲ, ತಾಯಂದಿರ ಬಗ್ಗೆ ಇಲ್ಲ, ಈ ನೆಲದ ಬಗ್ಗೆ ಇಲ್ಲ, ಈ ನೆಲದ ಸಂಸ್ಕೃತಿಯ ಬಗ್ಗೆ ಇಲ್ಲ, ಈ ನೆಲದ ಸನಾತನ ಧರ್ಮದ ಬಗ್ಗೆ ಇಲ್ಲ, ಈ ನೆಲದ ಎರಡು ಕಣ್ಣುಗಳು ಅಂತ ಸಂಸ್ಕೃತಿ ಎರಡು ಕಣ್ಣುಗಳು ಅನ್ನುವ ರಾಮ ಮತ್ತು ಕೃಷ್ಣರ ಬಗ್ಗೆ ಇಲ್ಲ, ಯಾವುದೂ ಇಲ್ಲ. ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಒಂದು ವರ್ಗವನ್ನು, ಒಂದು ಧರ್ಮವನ್ನು ಸಂಪೂರ್ಣವಾಗಿ ಓಲೈಸುವುದು ಮಾತ್ರ ನಿಮ್ಮ ಧರ್ಮ ಪ್ರಜ್ಞೆ. ನಿಮಗೆ ಯಾವುದೇ ಐಡಿಯಾಲಜಿ ಇಲ್ಲ, ಯಾವುದೇ ದೂರದರ್ಶಿತ್ವ ಇಲ್ಲ. ಇಡೀ ಎಲೆಕ್ಷನ್ನಲ್ಲಿ ಒಂದು ಕ ತಥಾಕಥಿತವಾಗಿ ರಚನಾತ್ಮಕವಾದಂಥ ನಮ್ಮ ಕೈಗೆ ಆಡಳಿತವನ್ನು ಕೊಟ್ಟರೆ ನಾವು ಭಾರತವನ್ನು ಹೀಗೆ ಕಟ್ತೇವೆ, ಮೋದಿಯವರು ಈ ಥರ ಕಟ್ಟಿದ್ದಾರೆ ಅಂತ ನೀವು ನೋಡ್ತಾ ಇದ್ದೀರಲ್ಲ, ಇದನ್ನು ಮೀರಿ ನಾವು ಭಾರತವನ್ನು ಈ ರೀತಿಯಲ್ಲಿ ಕಟ್ತೇವೆ ಅನ್ನುವಂಥ ಯಾವುದೇ ರೀತಿಯ ಸಿದ್ಧತೆಯೂ ಇಲ್ಲ, ನಿಮಗೆ ಆ ರೀತಿಯ ಆಲೋಚನೆಯೂ ಇಲ್ಲ. ಆಲೋಚನೆ ಬರಲಿಕ್ಕೂ ಸಾಧ್ಯ ಇಲ್ಲ. ಯಾಕೆಂದರೆ ಆ ಎಲ್ಲ ಸತ್ವವನ್ನು ಕಳ್ಕೊಂಡು ಇದ್ದೂ ಸತ್ತ ಹಾಗೆ ಬದುಕ್ತಾ ಇರುವಂಥ ನಿರ್ಜೀವ ಮತ್ತು ಜೀವ ಛವ ಆದಂಥ ಸ್ಥಿತಿಯಲ್ಲಿ Congress ನಿಂತಿದೆ. ಅದಕ್ಕೆ ಹೊಲಸು ನಾಲಿಗೆಯೇ ಅದರ ಸಂಸ್ಕೃತಿ, ಹೊಲಸು ನಾಲಿಗೆಯೇ ಅದರ ಟ್ರಂಪ್ ಕಾರ್ಡು. ಇಡೀ ಜನಾಂಗವನ್ನು, ಮನುಷ್ಯರನ್ನು, ಮಹಿಳೆಯರನ್ನು, ಪ್ರಧಾನಿಯನ್ನು, ರಾಷ್ಟ್ರಾಧ್ಯಕ್ಷರನ್ನು, ಪ್ರತಿಯೊಬ್ಬರನ್ನೂ ಕೂಡ ಪ್ರತಿ ಕ್ಷಣವೂ ಅವರನ್ನು ಹೀಗೆಳುತ್ತಾ ಹೀಗೆಳುತ್ತಾ ವ್ಯಂಗ್ಯ ಮಾಡ್ತಾ ಬದುಕುವುದೇ ನಿಮ್ಮ ಒಂದು ಧರ್ಮವೇ ಹೊರತು ನಿಮ್ಮ ಹತ್ರ ಯಾವುದೇ ಹೊಸ ಅಸ್ತ್ರಗಳೂ ಇಲ್ಲ, ಶಸ್ತ್ರಗಳೂ ಇಲ್ಲ. ದೇಶದ ಅಭಿವೃದ್ಧಿಗೆ ನಿಮ್ಮ ಹತ್ರ ಯಾವುದೇ ರೀತಿಯ ನೀಲನಕ್ಷೆ ಇಲ್ಲ. ಸಂಪೂರ್ಣವಾಗಿ ಕಳ್ಕೊಂಡಿದ್ದೀರಿ, ಸಂಪೂರ್ಣವಾಗಿ ನೆಲೆ ತಪ್ಪಿದ್ದೀರಿ. ಈ ಮುಂಬರುವ ಇಪ್ಪತ್ನಾಲ್ಕರ ಚುನಾವಣೆ ಕಾಂಗ್ರೆಸ್ಸಿನ ಅಸ್ತಿತ್ವದ ಪ್ರಶ್ನೆಯ ಚುನಾವಣೆ. congress ಮುಕ್ತ ಭಾರತದ ಬಹುಶಃ ಕೊನೆಯ ಚುನಾವಣೆ ಆದರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಅಂಥ ಒಂದು ದುಸ್ಥಿತಿಯಲ್ಲಿ, ಹತಾಶೆಯಲ್ಲಿ, ಫ್ರಸ್ಟ್ರೇಷನ್ನಲ್ಲಿ ಆಡಬಾರದ ಮಾತನ್ನು, ಕೇಳಬಾರದ ಮಾತನ್ನು ನಾವು ಕೇಳ್ತಾ ಇದ್ದೇವೆ, ನೀವು ಆಡ್ತಾ ಇದ್ದೀರಿ. ಅದು ಎಷ್ಟೇ ಜನ ಉಗಿದ್ರೂ ಕೂಡ ನಿಮಗೆ ಮಾನ ಮರ್ಯಾದೆಯ ಪ್ರಶ್ನೆಯೇ ಅರ್ಥ ಆಗುವುದಿಲ್ಲ. ಸರ್ಜೇವಾಲಾ ತನ್ನ ಮಾತನ್ನು ಅಪವ್ಯಾಖ್ಯಾನಿಸಿದ್ದಾರೆ ಬಿ ಜೆ ಪಿಯವರು ಅಂತಾರೆ. ಏನು ಕರ್ಮ ವ್ಯಾಖ್ಯಾನಿಸೋದು? ನಿಮ್ಮ ಮಾತು ನಿಮ್ಮ ಕಣ್ಣೆದುರೇ. ಈಗ ನಾವೇ ಇಲ್ಲಿ ವಿಡಿಯೋಗಳಲ್ಲಿ ನಿಮ್ಮ ಮಾತನ್ನು ಹಾಕಿದ್ದೇವೆ, ಖರ್ಗೆ ಅವ್ರದ್ದು ಹಾಕ್ತಾ ಇದ್ದೇವೆ, ನಿಮ್ಮದು ಹಾಕ್ತಾ ಇದ್ದೇವೆ. ಏನಿಲ್ಲ, ಕದ್ದು ಮುಚ್ಚಿ ತಿರ್ಚೋದು ಏನೂ ಇಲ್ಲ. ನೀವು ಮಾತಾಡಿದ್ದು ಈ ಕ್ಷಣ ಜನರ ಎದುರು ಪ್ರಸಾರ ಆಗುತ್ತೆ ಅಷ್ಟೇ. ಏನು ತಿರ್ಚೋದಿದೆ? ನಿಮ್ಮ ನಾಲಿಗೆಯನ್ನು ಮೊದಲು ತಿರ್ಚ್ಕೊಳ್ಳಿ, ಇಲ್ದರೆ ಕತ್ತರಿಸ್ಕೊಳ್ಳಿ. ನಿಮ್ಮಂಥ ಹಿರಿಯ ರಾಜಕಾರಣಿಗಳು ಈ ರೀತಿ ಮಾತಾಡೋದು ಅಕ್ಷಮ್ಯ ಅಪರಾಧ, ನಿಮಗೆ ಕ್ಷಮೆಯೇ ಇಲ್ಲ. hemamalini ಅಂತಲ್ಲ, ಈ ಸ್ತ್ರೀ ಕುಲಕ್ಕೆ, ಭಾರತೀಯ ನಾರಿ ಸಂಸ್ಕೃತಿಗೆ ಇವತ್ತು ನೀವು ಅವಮಾನ ಮಾಡಿದ್ದೀರಿ. ಅದಕ್ಕೆ ತಕ್ಕ ಶಾಸ್ತಿ ಶಾಸ್ತಿಯನ್ನು ಅನುಭವಿಸ್ತೀರಿ. ಮತ್ತು ಹೆಣ್ಣುಮಕ್ಕಳ ಶಾಪ ನಿಮಗೆ ತಟ್ಟೆ ತಟ್ತದೆ, ನೋ ಡೌಟ್ ಅಟ್ ಆಲ್. ನಮಸ್ತೆ.